ನೀನು ಇನ್ನೂ ಹೊಟ್ಟಿಲ್ವಾ?
No baby.
ಏನು ಮಾಡ್ತಾ ಇದೀಯಾ?
ನಿಮ್ ವರ್ಕ್ನಲ್ಲಿ ಹೆಲ್ಪ್ ಮಾಡೋಣ ಅಂತ.
ಏ, ನಿನಗೇನು ಹುಚ್ಚ?
ಆ,
ಫಸ್ಟ್ ನೀನು ಇಲ್ಲಿಂದ ಹೊರಡು.
ಎಲ್ಲಿಗೆ?
ನೀನು ಎಲ್ಲಿ ಹೋಗ್ಬೇಕು ಅನ್ಕೊಂಡೆ ಅಲ್ಲಿಗೆ.
ಇಲ್ಲಿಗೆ ಬಂದಾಗ ಬೇಗ ಹೋಗ್ಬಿಡೋಣ ಅನ್ಕೊಂಡೆ. ಆದ್ರೆ ನೈಟ್ ನೀನ್ ನನ್ ಜೊತೆ ಆ ಥರ ಇದ್ದಾಗ ನಿನ್ ಜೊತೆ ಲೈಫ್ ಲಾಂಗ್ ಈ ಥರನೇ ಇರ್ಬೇಕಂತ ಫಿಕ್ಸ್ ಆಗ್ಬಿಟ್ಟೆ.
ಓಕೆ ಲಿಯಾ, ನೀನು ಎಲ್ಲಿರ್ತೀಯ ಅಂತ ಹೇಳು, ಅವಾಗವಾಗ ನಾನೇ ಬರ್ತೀನಿ. ನಾವಿಬ್ಬರು ಸಂತೋಷವಾಗಿರೋಣ, ಓಕೆನಾ? ಹೊರಡು ನೀನು.
ನಾನೀಗ ಮಾತಾಡೋದು ನಮ್ ಮದ್ವೆ ಬಗ್ಗೆ.
ಓ ಮೈ ಗಾಡ್, ಇಲ್ಲಿ ಬಾ, ಕೂತ್ಕೋ. ನಿನಗೊಂದು ವಿಷಯ ಹೇಳಬೇಕು. ನನಗೆ ಆಲ್ರೆಡಿ ಮದುವೆ ಆಗೋಯ್ತು.
What? Oh my god, oh no!
3 ವರ್ಷದಲ್ಲಿ ಪಾಪು ಕೂಡ ಇದೆ.
ಇದೆಲ್ಲ ಮೊದಲೇ ಯಾಕೆ ಹೇಳಿಲ್ಲ ನೀನು? ಮದ್ವೆ ಆದ್ಮೇಲೆ ಕೂಡ ಯಾಕೆ ಈ ಥರ ಮಾಡ್ದೆ?
I am sorry. ನನ್ನ ಮದುವೆ ಆಗಿದ್ದು ನಾನು ನಿನ್ನ ಹತ್ರ ಹೇಳ್ದೆ ಹೋಗಿದ್ದು ನನ್ನ ತಪ್ಪೆ. ನೈಟ್ ಏನೋ ತಪ್ಪು ನಡೆದೋಯ್ತು.
What the fuck? ಅಸಲ್ ನಾನ್ ಯಾಕೆ ಈ ಥರ ತಪ್ಪು ಮಾಡ್ದೆ?
I am sorry.
ಸರಿ ಬೇಬಿ, ನಡ್ದದ್ ಯಾವ್ದೋ ನಡ್ದೋಯ್ತು. ನಾನ್ ನಿನಗೆ ತುಂಬಾ ಕನೆಕ್ಟ್ ಆಗ್ಬಿಟ್ನಿ. ನಿನ್ನ ಬಿಟ್ಟು ಇರೋಕ್ಕಾಗಲ್ಲ. ಆದ್ರೆ ನೀನ್ ನನ್ ಜೊತೆ ಈ ಥರ ಮಾಡ್ದಿ ಅಂದ್ರೆ ನಿನ್ ಹೆಂಡತಿ ಜೊತೆ ಸಂತೋಷವಾಗಿ ಇಲ್ಲಂತ ತಾನೇ? ಸರಿ, ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ. ನಿನ್ ವೈಫ್ನ ಬಿಟ್ಬಿಡು, ನಾವಿಬ್ಬರು ಮದ್ವೆ ಆಗೋಣ, ಸರಿನಾ?
ಏ, ನಿನಗೇನು ಹುಚ್ಚ ಏನೋ? ನಾನು ನನ್ನ ವೈಫ್ನ ಬಿಡೋದಾ? ಅವಳು ನನ್ನ ಪ್ರಾಣ.
ಅವಳಷ್ಟು ಪ್ರಾಣ ಆದ್ರೆ ಮತ್ತ್ಯಾಕೆ ನನ್ ಜೊತೆ ಈ ಥರ ಮಾಡ್ದೆ?
ಇಲ್ಲಿ ನೋಡು, ನಡೆದಿದ್ದೇನೋ ನಡೆದೋಯ್ತು. ನೈಟ್ ಇಬ್ಬರು ಎಂಜಾಯ್ ಮಾಡಿದ್ವಿ. ನಡೆದಿದ್ನೆಲ್ಲ ಮರ್ತೋಗ್ಬಿಟ್ಟು ನೀನು ಹೊರಟ್ರೆ ನನಗೆ ತುಂಬ ಕೆಲಸ ಇದೆ.
ಮರ್ತೋಗಕ್ಕೆ ಇದೇನ್ ಚಿಕ್ಕ ವಿಷಯನ ಹೇಳು?
ಏಯ್, ಏನು ನಾನು ಮಾತ್ರ ತಪ್ಪು ಮಾಡ್ದಂಗೆ ಮಾತಾಡ್ತಾ ಇದೀಯಾ? ಇಬ್ಬರು ಸೇರಿ ತಾನು ಮಾಡಿದ್ವಿ. ಆಮೇಲೆ ನೈಟ್ ನಾನು ನಿನ್ನ ಕಾಫಿ ಆಫರ್ ಮಾಡಿದ್ರೆ ನೀನು ತಾನೇ ಅವಾಗ ವೈನ್ ಕೇಳಿದ್ದು. ಹಂಗಿರೋವಾಗ ನಿನಗೆ ಇದೆಲ್ಲ ಮಾಮೂಲು ಅಂದ್ಕೊಂಡೆ. ಏನೋ ಫಸ್ಟ್ ಟೈಮ್ ನನ್ನ ಹತ್ರನೇ ಇದ್ದಂಗೆ ಇಷ್ಟೊಂದು ಫೀಲ್ ಆಗ್ತಾ ಇದೆಯಾ? ಅರ್ಥ ಆಯ್ತು. ಎಷ್ಟು ಬೇಕಂತ ಕೇಳು, ಕೊಟ್ಬಿಡ್ತೀನಿ. ಸುಮ್ಮನೆ.
Baby, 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 sorry baby, ನಂಗೆ ಕೋಪ ಬಂದು ಹೊಡೆದ್ಬಿಟ್ಟೆ. ನೀನ್ ಕೂಡ ಆ ಥರ ಹೇಳಿರ್ಬಾರ್ದಿತ್ತಲ್ವಾ? ನಾನ್ ಹೇಳಿದ ಥರ ಮಾಡು, ನಾವು ಹ್ಯಾಪಿಯಾಗಿರ್ಬೋದು.
ಏಯ್, ಏನು ಮಾಡ್ತಾ ಇದೀಯಾ? ಫಸ್ಟ್ ನನ್ನ ಕಣ್ ತೆಗೆದ್ಬಿಡು, ಕುತ್ಕೊಂಡು ಮಾತಾಡೋಣ.
ನನ್ ಮದ್ವೆ ಆಗ್ತೀನಿ ಅಂತ ಹೇಳು, ನೀನ್ ಹೇಳ್ದಂಗ್ ಮಾಡ್ತೆ. ರಾಜ್, ಕೊನೆ ಸಾರಿ ನಾನ್ ಕೇಳ್ತಾ ಇದ್ದೀನಿ, ನನ್ನ ಮದ್ವೆ ಮಾಡ್ಕೋತೀಯಾ ಇಲ್ವಾ?
ಏಯ್, ನಿನ್ಗೇನು ಹುಚ್ಚ? ಈಗ ತಾನೇ ನನ್ನ ಬಗ್ಗೆ ಫುಲ್ಲಾಗಿ ಹೇಳ್ದೆ.
ಅದೆಲ್ಲ ನನ್ಗೆ ಅಗತ್ಯ ಇಲ್ಲ. ನನ್ನ ಮದ್ವೆ ಮಾಡ್ಕೋ, ಇಲ್ಲಂದ್ರೆ ಸಾಯ್ತೀನಿ
ಏ ಏ no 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 no,
ಅಥವಾ ನಿನ್ನ ಸಾಯಿಸ್ತೀನಿ.
ಏ, don't do that.
ಆದ್ರೂ ನಾನ್ಯಾಕೆ ಸಾಯ್ಬೇಕು ರಾಜ್? ನಿನ್ನ ತಪ್ಪು ನೀನ್ ತಾನೇ ಮಾಡಿದ್ದು. ಸರಿ ಬಿಡು ಬೇಬಿ, ನಿನಗಿಷ್ಟು ಕಷ್ಟ ಕೊಡೋದು ನನ್ ಕೂಡ ಇಷ್ಟ ಇಲ್ಲ. ಹಾ.